ಹೇಳಿ.
ಇವತ್ತು
ಇದೆಲ್ಲ ಇಟ್ಕೊಳಕ್ಕೆ.
ಇವತ್ತು ದೇಶದಲ್ಲಿ ಒಂದು ರೀತಿಯ ನಾಗರಿಕ ಸಮಾಜದ ತಲೆ ತಗ್ಸ್ತಕ್ಕಂಥ ಒಂದು ವಿಚಾರ ನಡೆದಿದೆ. ಹೆಣ್ಣು ಮಕ್ಕಳ ಒಂದು ಮಾನ ಹರಾಜಾಗ್ತಕ್ಕಂಥ ಒಂದು ಕೆಲಸ ಏನು ಈ ಪೆನ್ ಡ್ರೈವ್ ಮುಖಾಂತರ ಸಾವಿರಾರು ಹೆಣ್ಣು ಮಕ್ಕಳ ಬದುಕು ಇವತ್ತು ಬೀದಿಗೆ ಬಿದ್ದಿದೆ. ಒಂದು ರೀತಿ ಇದು ಸೂಸೈಡ್ಗಿಂತಲೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಅವ್ರನ್ನ ಇವತ್ತು ಕಾಡ್ತಾ ಇದೆ. ಸೂಸೈಡ್ ಅಂತ ಅಂದ ತಕ್ಷಣ ಸತ್ತೋಗ್ಬಿಡ್ತಾರೆ ಒಂದ್ಸಲ. ಇದೆಲ್ಲ ಈ ಜೀವಮಾನ ಇಡೀ ಅವರು ನರಳ್ಕೊಂಡು ನರಳ್ಕೊಂಡು ಈ ಘಟನೆಯಿಂದ ಅವರು ವ್ಯಥೆ ಪಡ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಯಾರು ಅಂದರೆ ನೇರವಾಗಿ ಇವತ್ತು ಪ್ರಜ್ವಲ್ ರೇವಣ್ಣ ಅವರ ಕಡೆ ಬೊಟ್ಟು ತೋರಿಸ್ತಾ ಇದೆ ಇಡೀ ಮಾಧ್ಯಮ ಮತ್ತು ಸಂತ್ರಸ್ತರು. ಇವತ್ತು ಅವ್ರ ಮೇಲೆ ಆ್ಯಕ್ಷನ್ ಆಗಬೇಕು, ಅವ್ರು ಇಮಿಡಿಯೇಟ್ ಅರೆಸ್ಟ್ ಆಗಬೇಕು, ಅವ್ರಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಡಿಸ್ಬೇಕು ಅನ್ನೋದೇ ನಮ್ಮೆಲ್ಲರ ಆಗ್ರಹ. ಅದಕ್ಕಾಗಿ ಇವತ್ತು ಮನವಿಯನ್ನು ಕೊಟ್ಟಿದ್ದಾರೆ, ಕೇಸ್ ದಾಖಲು ಮಾಡ್ಕೊಳ್ಳಿ, ಇಮಿಡಿಯೇಟ್ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ. ನಾವು ಕೂಡ ಮಹಿಳೆಯರ ಪರವಾಗಿ, ಮಹಿಳೆಯರು ಇವತ್ತು ನಾವು ಪಕ್ಷ ಮುಖ್ಯ ಅಲ್ಲ ನಮಗೆ, ಜಾತಿ ಮುಖ್ಯ ಅಲ್ಲ, ಧರ್ಮ ಮುಖ್ಯ ಅಲ್ಲ, ಅದೇ ಹೆಣ್ಣು ಮಕ್ಕಳಿಗೆ ಒಂದೇ ಜಾತಿ, ಮಹಿಳಾ ಜಾತಿ. ಮಹಿಳಾ ಜಾತಿಯ ಪರವಾಗಿ ನಾವು ನಿಂತಿದ್ದೀವಿ, ನಾವೀಗ ಧ್ವನಿಯನ್ನು ಎತ್ತಿದ್ದೀವಿ, ನಮಗೆ ನ್ಯಾಯ ಬೇಕು.
ಒಬ್ಬ ರೆಸ್ಪಾನ್ಸಿಬಲ್ ಅಧಿಕಾರಿ, ಸೊ ಸಂಸದ ಅವರು, ಸೊ ಅವರೇ ಈ ಥರ ಮಾಡೋರು ಅಂದರೆ ಬೇರೆ ಆ ಥರ ಹೆಂಗೆ ಯಾವುದು?
ಇದು ಕ್ರೈಮ್ ಇದು. It is not a rape ಅನ್ನೋದಕ್ಕಿಂತ ಜೊತೆಗೆ ಕ್ರೈಮ್, ಬಿಗ್ಗೆಸ್ಟ್ ಕ್ರೈಮ್ ಇದು. ಕೊಲೆಗಿಂತಲೂ ದೊಡ್ಡದಾದಂಥ ಕ್ರೈಮ್ ಇದು. ಅದು ಅವರು ಎಂಥ ಒಂದು ಜವಾಬ್ದಾರಿಯುತ ಸಂಸದರ ಸ್ಥಾನದಲ್ಲಿ ಇದ್ಕೊಂಡು ಈ ಕೆಲಸ ಮಾಡಿರೋದ್ರಿಂದ ಚುನಾವಣೆ ಆಯೋಗ ಕೂಡ ಅವರ ಒಂದು ಏನು ಸ್ಪರ್ಧೆ ಮಾಡಿದರೆ ಅದನ್ನು ವಜಾ ಮಾಡಬೇಕು, ಡಿಸ್ಕ್ವಾಲಿಫೈ ಮಾಡಬೇಕು ಮತ್ತು ಅವರು ಇನ್ನು ಮುಂದೆ ರಾಜಕೀಯದಲ್ಲಿ ಯಾವುದೇ ಚುನಾವಣೆಗೆ ನಿಲ್ಲದಂಗೆ ಈ ಒಂದು ಕ್ರಮವನ್ನು ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅವರಿಗೆ ಉಗ್ರವಾದ ಶಿಕ್ಷೆ ಆಗಬೇಕು.
ಓಕೆ, ಇಂಥವ್ರಿಗೆ ಏನು ಹೇಳ್ತೀರಾ ಮೇಡಮ್? ಸೊ ಈ ಥರ ಸೊ ಅತ್ಯಾಚಾರ ಆಯಿತು, ಸೊ
ದಯವಿಟ್ಟು ಅತ್ಯಾಚಾರಿಗಳಿಗೆ ಏನು ಹೇಳೋದಿದೆ, ಉಗ್ರವಾದ ಕಾನೂನಿನ ಕ್ರಮ ಇದ್ದಿದ್ರೆ ಇವತ್ತು ನಮ್ಮಲ್ಲಿ ಖಂಡಿತ ಆ ಘಟನೆಗಳನ್ನ ತಡಿಬೋದು. ಅದೇ ನಮಗೆ ಬೇಕಾಗಿರೋದು. ಕಾನೂನುಗಳು ಗಟ್ಟಿ ಆಗಬೇಕು, ಸಂತ್ರಸ್ತರ ಪರವಾದಂಥ ಕಾನೂನುಗಳು ಬರಬೇಕು, ಹೆಣ್ಮಕ್ಳಿಗೆ ರಕ್ಷಣೆ ಸಿಗ್ತಕ್ಕಂಥ ಕಾನೂನುಗಳು ಬರಬೇಕು ಮತ್ತು ಉಗ್ರವಾದ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸಗಳು ಆಗಬೇಕು ಅನ್ನೋದೇ ನಮ್ಮೆಲ್ಲರ ಆಗ್ರಹ.
Okay madam, thank you, thank you so much.